ವಿಧಾನ ಪರಿಷತ್ ಚುನಾವಣೆ ಬಳಿಕ ಭರ್ಜರಿ ಜಯಘೋಷದ ಮೂಲಕ ಶಿವಮೊಗ್ಗಕ್ಕೆ ಧನಂಜಯ್ ಸರ್ಜಿ ಅವರು ಎಂಟ್ರಿ ಕೊಟ್ಟರು. ಈ ವೇಳೆ shivamogga ನಗರದ ಹೊಳೆ ಬಸ್ ಸ್ಟಾಪ್ನಲ್ಲಿ ಬಿಜೆಪಿ ಕಾರ್ಯಕರ್ತರು ಭವ್ಯ ಸ್ವಾಗತವನ್ನ ಕೋರಿದ್ರು. ಪಟಾಕಿ ಸಿಡಿಸಿ ಜಯಘೋಷವನ್ನ ಮೊಳಗಿಸಿದ್ರು. ಪಕ್ಷದ ಬಾವುಟ ಹಿಡಿದು ಬಿಎಚ್ ರಸ್ತೆಯಲ್ಲಿ ಕಾರ್ಯಕರ್ತರು ಮೆರವಣಿಗೆಯನ್ನ ನಡೆಸಿದ್ರು. ಪರಿಷತ್ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಬಳಿಕ ಧನಂಜಯ್ ಸರ್ಜಿ ಅವರು ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಕಾರಿನಲ್ಲಿ ಆಗಮಿಸಿದ್ರು.
ವಿಧಾನ ಪರಿಷತ್ನ ನೈಋತ್ಯ ಪದವೀಧರರ ಕ್ಷೇತ್ರದಲ್ಲಿ Dr. Dhananjay Sarji ಅವರು ಬಿಜೆಪಿಯಿಂದ ಅಭ್ಯರ್ಥಿಯಾಗಿ ಕಣದಲ್ಲಿ ಇದ್ರು. ನಿನ್ನೆ ಮತ ಎಣಿಕೆ ಕಾರ್ಯ ಪೂರ್ಣಗೊಂಡಿದ್ದು, Dr. Dhananjay Sarji ಅವರು ಬರೋಬ್ಬರಿ 24,000 ಮತಗಳಿಂದ ಆಯನೂರು ಮಂಜುನಾಥ್ ಅವರಿಂದ ಗೆಲುವನ್ನ ಪಡೆದುಕೊಂಡಿದ್ದಾರೆ. ಅಂದ್ರೆ ಆಯನೂರು ಮಂಜುನಾಥ್ ಅವರಿಗಿಂತ ಅಷ್ಟು ಮುನ್ನಡೆಯನ್ನ ಕಾಯ್ದುಕೊಂಡು Dr. Dhananjay Sarji ಅವರು ವಿಜಯ ಪತಾಕೆಯನ್ನ ಹಾರಿಸಿದ್ದಾರೆ. ಇನ್ನು ವಿಧಾನ ಪರಿಷತ್ ಚುನಾವಣೆಯ ಮತ ಎಣಿಕೆ ನಂತರ shivamogga ನಗರಕ್ಕೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಅವರಿಗೆ ಭವ್ಯ ಸ್ವಾಗತವನ್ನ ಕೋರಿದ್ರು. ಪಟಾಕಿ ಸಿಡಿಸಿ, ಹುಲಿ ವೇಷದ ಮೂಲಕ, ನೃತ್ಯದ ಮೂಲಕ Dr. Dhananjay Sarji ಅವರನ್ನ ಬರಮಾಡಿಕೊಂಡ್ರು. ಬಿಜೆಪಿ ಕಾರ್ಯಕರ್ತರಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ಇನ್ನು ರೋಡ್ ಶೋ ಅನ್ನ ನಡೆಸುವ ಮೂಲಕ ಧನಂಜಯ್ ಸರ್ಜಿ ಅವರನ್ನ ಮೆರವಣಿಗೆಯ ಮೂಲಕ ಕರೆದುಕೊಂಡು ಹೋಗ್ಲಾಯಿತು. ಈ ಸಂದರ್ಭದಲ್ಲಿ shivamogga ದ ಹೊಳೆ ಬಸ್ ನಿಲ್ದಾಣದ ಬಳಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಇದರಿಂದ ವಾಹನ ಸವಾರರಿಗೂ ಕೂಡ ಸ್ವಲ್ಪ ಮಟ್ಟದ ಕಿರಿಕಿರಿ ಉಂಟಾಯಿತು.